ಇನ್ನ ಕೂತ್ಕೊಂಡೈತ್ಯಾ? ನಡಿ, ಎದೇಳ್ ಮೇಲಕ್ಕ.
ನಡಿಯೇ, ಇವತ್ತು ಅವ್ನ ಗಾಚಾರ ಬಿಡಿಸ್ಬಿಡ್ತೀನಿ ನಡಿಯೇ. ಅವನಂತೂ ಸುಮ್ಮನೆ ಬಿಡಲ್ಲ, ಅವ್ನ ಗಾಚಾರ ಬಿಡಿಸೆ ಶಿವನೂರುದ್ರನ್ನ ಬೀದಿ ಕೆಳಿಬೇಕು.
ಅಲ್ಲಿಗೆ ನಮ್ಮ ತಲೆ ಮೇಲೆ ಇಪ್ಪತ್ತು ಲಕ್ಷ ರೂಪಾಯಿ ಹಾಕೋರೆ ನೋಡ್ತಾ, ಎಷ್ಟು ಗಿಲಾಡಿ ಜನಗಳು. ಹಾ, ಅಲ್ಲ ಅವ್ನು ಎಷ್ಟು ಕೊಟ್ಟವನಂತ ಎಣ್ಸ ಕೂಡ ಬರಲ್ಲ ನನ್ಕ. ಏನ್ ದಡ್ಡನ ನೀನು? ನಿಮ್ಮ ಅಪ್ಪನ ನೋಡ್ಕಲಿ.
ಹಾಂ, ಓದಕ್ಕ ಬರೆಯಕ್ಕ ಬರ್ಬೇಕಲ್ಲ.
ಓದಕ ಬರೆಯಕ ಹೈಸ್ಕೂಲ್ ಕಳಿಸಿರ ಜಯಮ್ಮನ ಮಗಳು ಸುನಂದಿಯಿಂದ ತಿರುಗ್ತಾ ಇದ್ದಂತೆ.
ಏಯ್, ಇವಾಗ ಯಾಕೆ ಇವಾಗ ಯಾಕೆಲ್ಲ ಸುದ್ದಿ ಎಲ್ಲ ನೀನು?
ನಾಲ್ಕು ಅಕ್ಷರ ಕಲ್ತಿದ್ರೆ ಇವತ್ತು ಹೆಂಗಿರತ್ತ? ಹಾ, ಹೆಂಗಿರತ್ತಲ್ಲ? ಕಾಸುಗಳು ಎಷ್ಟವೆ ಅಂತ ಎಣ್ಸ ಕೂಡ ಬರಲ್ಲ. ನಾಲ್ಕು ಅಕ್ಷರ ಕಲಿಯುವ ಗೂಬೆ ಅಂತಂದ್ರೆ ಅವಳು ನಿಂದಾಕಂಡ್ ತಿರುಗಿದಂತೆ ಹಿಂದಾಕೊಂಡು.
ಸರೋಜಮ್ಮ,
ಏನೋ ಏನೋ
ಎಲ್ಲಿಗೆ ಹೋಗ್ತಾ ಇದೀಯಾ?
ಓದ್ತಾ ಇದ್ದೀನಿ. ಹ್ಞೂ, ಸರಸ್ವತಿ ಅವ್ರ ಮನೆಕ ಅರೋಗು ಕಸಳಿ ಬಿಡ್ಸಕ್ ಓದ್ತಾ ಇದ್ದೀನಿ.
ಓ, ಅದೇನಾ?
ಹ್ಞೂ.
ಹಂಗಾರೆ ನಾನು ಪತ್ತು ನಿಂಗೆ ಚಳಿ ಬಿತ್ತಿತೀನಿ, ಆಮೇಲೆ ಹೋಗಿ ಆ ನಗು ಮಾಮನ್ ಚಳಿ ನೀನ್ ಬಿಚ್ಚು.
ನೀನೇನ ನನ್ನ ಚಳಿ ಬಿಡ್ಸೋದು? ನೀನೇ ನನ್ನ ಚಳಿ ಬಿಡ್ಸೋದು?
ಇರೇ, ಅವನು ಏನೋ ಹೇಳ್ತಾನೆ.
ಏನು ಹೇಳೋದು ಅವನ?
ಲೇ, ಆ ಶಿವನು ರುದ್ರನು ರಘು ಎಷ್ಟು ಮೋಸ ಮಾಡೋ ತಿಳತನ ರಾಮ. ಅವ್ರನ್ನ ಹೋಗಿ ಇವಾಗ ಏನು ಮಾಡ್ತೀನಿ ಅಂತ ನೋಡ್ತಾ ಇರೋ.
ದದನೆ ಬಾ ಇಚ್ಚಂದು ಒಂದು ಅಷ್ಟೊತ್ತು ತಿಳ್ತುತ್ತಾನೆ ನೀನು ಮಾತಾಕುದ.
ಯಾಕೋ ಇಪ್ಪತ್ತು ಲಕ್ಷ ರೂಪಾಯಿ ನಮ್ಮ ತಲೆ ಮೇಲೆ ಹಾಕೋರೆ. ನಮ್ಮ ಅಪ್ಪನ ಸಾಲ ತೀರ್ಸಿ ಮನೆಗೆ ಬಾ ಅಂತ ಹೇಳ್ತಾವನೆ. ಮನೆಯಿಂದ ಒದ್ದು ಆಚ್ಕಾಕೋನೆ. ನಾವು ಹೆಂಗ ತೀರ್ಸೋದು ಅಷ್ಟು ದುಡ್ಡನ್ನ?
ಇರು ಇರು, ಮಾತಾವಳೆ ಇರು, ಒಂದು ಅಷ್ಟೊತ್ತಿಡು. ಸರೋಜಮ್ಮ,
ವಾ, ಇವನು ಸವಾಜಮ್ಮ ಸವಾಜಮ್ಮ ಅನ್ಕೊಂಡು ಅದೇನು ಹೇಳ, ನನ್ನ ಕೆಲಸದ ನಾನು ಬಿರಿ ನೋಡ್ಬೇಕು.
ಆತ ದದನ ಆಪೋಚಿ ಕದ್ದಿದ್ದೆ ಕಮನಲ್ಲ.
ಹ್ಞೂ, ಎತ್ಕೊಂಡೋಗಿ ಅದೇನೋ ಜೂಜಾಟ ಆಡ್ಬಿಟ್ಟು ಬಂದಲ್ಲ ಹತ್ತು ಲಕ್ಷ ರೂಪಾಯಿನೂ. ಹಾಂ, ಅದೇನು ಇವಾಗ ನಾನು ಕೇಳ್ತಾ ಇದ್ದೀವಿ ಹೊಸ್ದಾಗೆ?
ದದನ ಎಕ್ಕಣ ಇದೆ ಎಷ್ಟು ಚಡಜಮ್ಮ?
ಹತ್ತು ಲಕ್ಷ ರೂಪಾಯಿ.
ಹತ್ತು ಹತ್ತು ರೂಪಾಯಿಗ ಆಡು ಹತ್ತು ರೂಪಾಯಿ ಓಡೆ ಇನ್ನೆತ್ತು ಮಿಕ್ಕಿತ್ತದೆ.
ನಾಲ್ಕು ಲಕ್ಷ ರೂಪಾಯಿ.
ದದನೆ, ನೀನು ನಾಲ್ಕು ಲಕ್ಷ ರೂಪಾಯಿ ಮೂರು ಲಕ್ಷ ರೂಪಾಯಿ ಇಷ್ಟು ತೀರಿಸ್ಬೇಕು.
ನಾನ್ಯಾಕೋ ತೀರ್ಸ್ಬೇಕು? ನಾನ್ಯಾಕೆ ತೀರ್ಸ್ಬೇಕು? ಲೇ ಇತ್ ನೋಡ ದೊಡ್ಡವನೇ. ಏನು ದೊಡಮ್ಮ? ಇವಾಗ ಸರಸ್ವತಿ ಮನೆ ಪೇಪರ್ ಇಕ್ಬಿಟ್ಟು ನೀನು ಮೂರು ಲಕ್ಷ ಇಸ್ಕೊಂಬಂದಿರೋದು ನಿಜವೇ ತಾನೇ?
ಹ್ಞೂ, ಅವ್ನು ಮೂರು ಲಕ್ಷ ಕೊಟ್ಬಿಟ್ಟು ಹತ್ತು ಲಕ್ಷ ಅಂತ ಹೇಳೋ ನೋಡು ನನ್ನ ಹತ್ರ ಸುಳ್ಳು.
ಆ ಮೂರು ಲಕ್ಷ ಖರ್ಚು ಮಾಡ್ದವನು ನೀನೇ ತಾನೇ?
ಹ್ಞೂ, ನಾನೇ.
ಹ್ಞೂ, ನೀನೇ ಖರ್ಚು ಮಾಡ್ದವನು. ಸರಿ, ಇವಾಗ ಅವರೇನೋ ಮೂರು ಲಕ್ಷ ಕೊಡಲ್ಲ, ಹತ್ತು ಲಕ್ಷ ಕೊಟ್ಟಿದ್ದೀನಿ ಅಂತ ಸುಳ್ಳು ಹೇಳಿದ್ಯಾ ಅಂತ ಅಂದ್ಬಿಟ್ಟು ತೆಗೆದ್ಬಿಟ್ಟು ಆ ಪೇಪರ್ ಇಸ್ಕೊಂಬಂದ್ರು. ಹಾಂ, ಆ ಪೇಪರ್ನ ನೀನೇ ಇಕ್ಬಿಟ್ಟು ಮೂರು ಲಕ್ಷ ಇಸ್ಕೊಂಬಂದು ಖರ್ಚು ಮಾಡಿಬಿಟ್ಟು ಇವತ್ತು ಅವ್ರ ಮೇಲೆ ಹೋಗಿ ಜಗಳ ಮಾಡ್ತೀರಂತಂದರೆ ನೀ ಯಾವ್ದು ನ್ಯಾಯ? ಯಾವುದಿದು ನ್ಯಾಯ? ಹಾಂ, ಮಾಡಿರೋ ತಪ್ಪು ನೀನು. ಏನೋ ನಮ್ಮ ಅಣ್ಣಕ್ಕೆ ಬುದ್ಧಿ ಬರಲಿ ಅಂತ ಹೇಳ್ಬಿಟ್ಟು ಏನೋ ಅವರೊಂದು ಆಟ ಆಡಿರ್ಬೋದಪ್ಪ. ನೀವು ಆಡಿರೋ ಇಷ್ಟು ಆಟಗಳಾಗ ಅವ್ರು ಆಡಿರೋ ಆಟ ಬಲೆ ದೊಡ್ಡದೇನಲ್ಲ ಬಿಡು. ಓಹೋ, ಏನ್ರ ಮಾತು ಕೇಳ್ಕೊಂಡು ಏನು ಕುಣಿತೀಯಪ್ಪ ತಕ ತಕ ಅಂತ. ಲೇ, ಅಷ್ಟು ಆಲೋಚನೆ ಮಾಡೋಕ್ಕ ಶಕ್ತಿ ಇರಲಿನಾ? ಆಲೋಚನೆ ಮಾಡೋಕ್ಕೆ ಶಕ್ತಿ ಇರಲಿ. ಅವನು ಹತ್ತು ಲಕ್ಷ ಕೊಟ್ಬಿಟ್ಟು ಇವತ್ತು ಸರಸ್ವತಿ ಮನೆ ಬಿಡಲ್ಲ ಅಂದಿದ್ರೆ ಏನೋ ಮಾಡ್ತಾಯಿದ್ದೆ ನೀನು? ಏನು ಮಾಡ್ತಾಯಿದ್ದೆ? ಆ ಮಕ್ಕಳು ಹೋಗಿ ಏನೋ ಇಸ್ಕೊಂಬಂದ್ರಲ್ಲ.
ಗುಂಡತೆ, ನೀನು ತಿರುಮಾರುಲ್ ಹಾಕ್ಬೇಡ, ನೀನು ಹಾಕ್ಬೇಡ. ನೀನು ಯಾವತ್ತಿದ್ರು ಅವ್ರ ಕಡೆನೆ. ತಿರುಮಾರುಲ್ ಹಾಕಕ್ ಬಂದಿದ್ಯಾ ಇಲ್ಲಿ? ಹಾ,
ನಾನೇನು ತಿರುಮಾರು ಹಾಕಕ್ಕೆ ಬಂದಿಲ್ಲಮ್ಮ, ಇರೋದನ್ನೇ ಹೇಳ್ತಾ ಇರೋದು. ಇವನ್ಗೆ ಮೂರು ಲಕ್ಷ ಕೊಟ್ಟಿದ್ದೀನಿ, ಹತ್ತು ಲಕ್ಷ ಕೊಟ್ಟಿದ್ದೀನಿ ಅಂತ ಮೋಸ ಮಾಡಿದ್ನಲ್ಲ, ಅದಕ್ಕೆ ಅವ್ರ ಕೋಪ ಬಂತು, ಹೊಡೆದ್ಬಿಟ್ಟು ಪೇಪರ್ ಕಿತ್ಕೊಂಬಂದ್ರು. ಅದು ಹೋದ್ರೆ ಹೋಯ್ತು, ಹೋಗ್ಲಿ ಬಿಡು, ಅವ್ರು ಒಳ್ಳೆ ಕೆಲಸನೇ ಮಾಡವ್ರೆ. ನಿಮ್ಮ ಅಪ್ಪನ ಹತ್ರ ಏನೋ ಕೂತ್ಬಿಟ್ಟು ಸಾವಧಾನವಾಗಿ ಮಾತಾಡ್ಬಿಟ್ಟು ಹಿಂಗಲ್ಲಪ್ಪ ಹಿಂಗೆ ಅನ್ನೋದು ಬಿಟ್ಬಿಟ್ಟು ಜಗಳ್ಕೋತೀನಿ ಅಂತ ನಿಂತಿದ್ದೀರಲ್ಲ, ಸರಿನಾ?
ದುಂಡಮ್ಮ, ಇಡು, ಒಂದು ಹತ್ತತ್ತು ಇಡು.
ಆ ಮೂರು ಲಕ್ಷ ಬಿಟ್ಟಾಕ ರಾಮು, ಬಿಟ್ಬಿಡು, ಆ ಮೂರು ಲಕ್ಷದ ಕತೆ ಹೋಯ್ತು. ನಿಮ್ಮ ತಾತನಿಗೆ ಏನು ಕೊಡಬೇಕೋ ಅದು ಕೊಟ್ಬಿಡ್ಲಿ, ಮೂರು ಲಕ್ಷದ ಕತೆಗೆ ಇನ್ನು ಹೋಗ್ಬೇಡ್ರಿ.
ಯಾಕೆ ಬಂದ್ಬಿಡು. ಹ್ಞೂ, ಅವ್ರು ಅನ್ಕೊಳ್ಳಿ, ಸರಸ್ವತಿ ಬರ್ತಾ ಇರ್ಲಿ. ಮೊನ್ನೆ ಎಲ್ಲ ಬಂದು ಕೇಳಿದ್ಲು, ನಮ್ಮ ಯಜಮಾನ್ ಕೇಳ್ತಾವನೆ ದುಡ್ಡೆಲ್ಲ ಅದಕ್ಕೆ ಅಂತ. ಬಂದು ಬಂದು ಅಮ್ಮನ್ ಕೇಳ್ತಾ ಇರ್ಲಿ.
ಏನ ಅಮ್ಮನ ಕೇಳಿದ ತಕ್ಷಣ ಎತ್ತೆತ್ತಿ ಎತ್ತೆತ್ತಿ ಕೊಟ್ಬಿಟ್ಟೆ ನನಗೆ ಕಟ್ಟುಗಳು ಕಟ್ಟುಗಳು. ನೋಡಲೇ ಉದ್ಯೋಗ ನೋಡ ನೀನು, ಓಹೋ ಇವಳಿಗೊಬ್ಳಕ್ಕೆ ಬುದ್ಧಿ ಇರೋದು. ಲೇ ಅವಳು ಮಾತು ಕಟ್ಕೊಂಡು ನೀನು ಹೆಣ್ಮಗುಗೆ ಹೋಗಿ ತೊಂದರೆ ಮಾಡಬೇಡ ಆಯಿತಾ? ಆ ಹೆಣ್ಮಗು ಚೆನ್ನಾಗಿರಲಿ, ಯಾವಾಗ ನಾನು ಸಿಕ್ಕಿದಾಗ ಅವನ ಹತ್ರ ಮಾತಾಡು.
ನೀನ್ ನಡಿ, ನೀನು ಅಮ್ಮನ್ ಮಾತ್ರ ಏನು ಕೇಳ್ಕೊಂತೀಯ? ಅಮ್ಮನ್ ಊರು ಹೋಗುವಂಥದ್ದು ಕಾಡ್ ಬಾ ಅಂತದ, ಏನು ಬೇಕು ಅಮ್ಮನ್ ಸಂಸಾರ? ನಮಗೆ ಬೇಕಾಗಿರೋದು ನಡಿ, ಕೇಳ ನಡಿ.
ಉಗ್ರಾಗಿ ಹೋಗೋದಕ್ಕೆ ಕತ್ತಿ ಎತ್ಕೊಂತೀನಿ ಅಂತೀಯಲ್ಲೇ? ಹಾಂ, ದುಡ್ಕೋದು ಬೇಡ ಸುಮ್ಮನೆ ಇರು. ಹೆಣ್ಮಗು ಮಾತು ಏನೋ ಬುದ್ಧಿ ಮಾತು ನಾಲ್ಕು ಕೇಳಿದ್ರೆ ಆಯ್ತಪ್ಪ, ಯಾಕಪ್ಪ ಹಿಂಗೆಲ್ಲ ಮಾಡಿದೆ, ನಾವು ಏನು ಮಾಡಿದ್ದೀರಿ ಅಂತ.
ಅಯ್ಯೋ, ಹೆಣ್ಮಗು ಇದ್ರೆ ಅವ್ರ ಮನೆಗೆ ಇರ್ತದೆ, ನಮ್ಗೇನಾಗಬೇಕು? ನಾನು ಹೋಗಿ ಕೇಳ್ತೀನಿ.
ಇವು ಹೋಗಿ ಹೋಗಿ ಇವಳಿಗೆ ಬುದ್ಧಿ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ.
ಹಾಗಂತ ಹೇಳ್ಬಿಟ್ಟು ಬಾಂದ್ಕೊಂಡಿರು.
ಸೌಜೆ, ಆ ಕಡೆ ಎಲ್ಲ ಬಿಡು.
ಲೇ, ಅದೇನೋ ನಿಂದು ಕತೆ ಹೇಳಲೇ, ನನ್ನ ಕೆಲಸ ನಾನು ಹೋಗ್ಬೇಕು.
ಗೊತ್ತಾನು ಅವತ್ತು ಆಪತ್ತಿಗೆ ಹತ್ತು ಲಕ್ಷ ಎತ್ಕೊಂಬನಲ್ಲ?
ಹ್ಞೂ, ಅವಾಗ ಹೇಳ್ದ್ನಲ್ಲ ಹ್ಞೂ ಅಂತ.
ಅದ್ರಾಗ ಆರು ಲಕ್ಷ ದುಡ್ಡು ಎಲ್ಲಿಟ್ಟಿದ್ಯಾ? ತಂದ್ಕೊರು ನನ್ನ ಕೈಕ.
ಯಾವ ಲಕ್ಷ ದುಡ್ಡು? ಯಾವ ಲಕ್ಷ ದುಡ್ಡು? ಲೇ, ಏನು ಹಂಗೆ ಹೇಳ್ತಾ ಇದೆಯಾ? ನಿಮ್ಮ ದೊಡ್ಡಪ್ಪನ ಹೋಗಿ ಹತ್ತು ಲಕ್ಷ ದುಡ್ಡು ಎತ್ಕೊಂಡೋಗಿ ಜೂಜಾಡ್ಬಿಟ್ಟು ಬಂದವನೆ.
ದೊಡ್ಡನೆ, ನೀನು ಹತ್ತು ಲಕ್ಷ ದುಡ್ಡು ಎತ್ಕೊಂಡೋ ಇಲ್ಲ?
ಮತ್ತೆ ಇನ್ನೆಷ್ಟು ಎತ್ಕೊಂಡೋಗಿದ್ನ ರಾಮು?
ನಾಲ್ಕು ಲಕ್ಷ, ಆರು ಲಕ್ಷ ದುಡ್ಡು ಚಾವಜಿ ಹತ್ರ ಐತೆ, ಇಕೋ.
ಏಯ್ ಏನು ಹಿಂಗೆ ಹೇಳ್ತಾ ಇದೀಯಾ?
ಅಯ್ಯೋ, ಅವನ ಕತೆ ಕಟ್ಕೋ, ಅವನ ಕತೆ ಕಟ್ಕೋ. ಅವನು ಆಮೇಲೆ ಈ ಅಮ್ಮನ ಗುಂಡಮ್ಮನ ಬಂದ್ಬಿಟ್ಟು ನಾವಿಬ್ಬರು ತಿರುಮಾರುಲ್ ಹಾಕ್ತಾವ್ರೆ. ಅವನ ಕತೆ ಕಟ್ಕೋ. ನೀನು ಎತ್ಕೊಂಡೋಗಿ ಹತ್ತು ಲಕ್ಷ ಜೂಜಾಡ್ಬಿಟ್ಟು ಬಂದ್ಬಿಟ್ಟು ಇವಾಗ ನನ್ನ ತಲೆ ಮೇಲೆ ಹಾಕ್ತಾವ ನೀನು. ಲೇ ರಮ, ಹೋಗ ಹೋಗಿ ಕೆಲಸ ನೋಡಗ.
ಹೌದಾ ಚಾವಜಿ? ಕೊಟ್ಟಿಡು ಕಾಸು. ಹ್ಞೂ, ಕೊಟ್ಟಿಡು ಕಾಸು. ನೀನು ಎಲ್ಲಿ ಇಟ್ಟಿದ್ಯಾ ಅಂತನೂ ನನಗೆ ಗೊತ್ತು, ಹೆಂಗೆ ಎತ್ಕೊಬೇಕು ಅಂತನೂ ನನಗೆ ಗೊತ್ತು, ಆಯ್ತಾ? ಹಾ, ಹತ್ತು ಲಕ್ಷದಾಗ ಆರು ಲಕ್ಷ ಯಾರು ಎತ್ಕೊಂಡಿರೋದು?
ಅದೇನೋ ನನಗೆ ತಿಳಿದಪ್ಪ. ಆಗ ಅಲ್ಲೇ ಕೂತ ನೋಡಿ ನಿನ್ನ ಹಿಂದ್ಗಡೆ, ಕೇಳು ನಿಮ್ಮ ದೊಡ್ಡಪ್ಪನ.
ಕೇಳಿದ್ದೀನಿ ನಾನು. ನೀನು ಅವತ್ತು ಆರು ಲಕ್ಷ ಎತ್ಕೊಂಡಲ್ಲ, ಅದು ಕೊಡು. ಕೊಟ್ಬಿಡ, ಕೊಟ್ಬಿಡ.
ಇವಾಗ ನಗು ಮಾಮನ್ನ ಚಿವುಚಿ ಚಪ್ಪಣ, ನುತ್ತುಚಿ ಚಪ್ಪಣ ಎಲ್ಲಾನು ಬೈತೀನಿ ನಾನೇ, ಆಯ್ತಾ? ಚೆನ್ನಾಗೇ ಬೈತೀನಿ. ನೀನ್ ಕಾಸು ಕೊಟ್ಟಿಡು, ಕೊಟ್ಟಿಡು ಕಾಸು.
ಲೇ ರಾಮ, ಏನೋ ಹಿಂಗೆ ಹೇಳ್ತಾ ಇದೀಯಾ?
ದುಡ್ಡನ ಹ್ಮ್ ದೊಡ್ಡನು ಹತ್ತು ಲಕ್ಷ ರೂಪಾಯಿ ಎಕ್ಕನು ಇಲ್ಲ. ಅಲ್ಲಿ ಇಟ್ಟಿಡೆ ಆರು ಲಕ್ಷ ರೂಪಾಯಿ ತವ ಜಮ್ನ ಏಕಮಿತ್ಲು.
ಲೇ, ನಿಜ ಹೇಳ್ತಾ ಇದೀಯನ ರಾಮು?
ಹ್ಞೂ ದುಂಡಮ್ಮ, ನಿಜಾನೇ ಹೇಳ್ತಾಳೆ ನಾನು.
ಅಯ್ಯ, ನಿಂಗೆ ಕಿತ್ತೋದ್ ಮಕ್ಕಷ್ಟು ಬೆಕ್ಕಿಕ್ಕ. ಅವ್ರನ್ನ ಹಂಗನು ಬಿಡ್ತೀನಿ, ಹಿಂಗನು ಬಿಡ್ತೀನಿ, ಹಂಗೆ ಮಾಡ್ಬಿಡ್ತೀನಿ, ಹಿಂಗೆ ಮಾಡ್ಬಿಡ್ತೀನಿ ಅಂತ ಇದ್ದಲ್ಲೇ. ನಿಂಕಿನ್ನ ಕಳ್ರೇನೆ ಅವರು? ನಿಂಕಿನ್ನ ಕಳ್ರಾ? ಆ ಮಗು ಮನೆ ಇಲ್ಲ ಮನೆ ಇಲ್ಲ ಅಂತ ನಮ್ಮ ಮನೆಗೆ ಗೋಳಾಡ್ತಾ ಇತ್ತು. ಅದಕ್ಕೇನೋ ಒಂದು ದಾರಿ ಮಾಡಿದ್ರು. ಈ ಕಳ್ತನ ಬೇರೆ ಮಾಡಿದ್ಯಾ ನೀನು? ಅಯ್ಯೋ, ನೀನು ಹೊಟ್ಟೆ ಉರ್ದೋಗ. ನನ್ನ ತಮ್ಮನ ಮಗಳು ಅಂತ ಅನ್ಕೊಳಕ್ಕೆ ನಂಗೆ ನಾಚಿಕೆನೆ ಲೈ. ಥ್ವಾ. ಸರೋಜಿ, ನನಗೆ ನನಗೆ ಮೋಸ ಮಾಡ್ತಾ ನೀನು? ಹಾಂ?
ಅಯ್ಯೋ ಇಲ್ಲಪ್ಪ ಸ್ವಾಮಿ, ಅವನ ಮಾತು ನೀನು ಕೇಳಬೇಡ. ನಾನು ಏನಕ್ಕೆ ಎತ್ಕೊಳ್ಳಿ? ಹಾ?
ಆಚೆ ಕಳ್ಳರನ್ನ ಹಿಡಿಬೋದಂತೆ, ಮನೆಗಿನ ಕಳ್ಳರನ್ನ ಹಿಡಿಯೋಕ್ಕಾಗಲ್ಲಂತೆ. ನೋಡು, ಹೊಟ್ಟೆ ಉರ್ದೋಗ. ಕಿತ್ಕೊಳ್ಳ ಕಾಸು, ಕಿತ್ಕೊ, ಬಿಡಬೇಡ ಅವಳ ಹತ್ರ ಒಂದು ರೂಪಾಯಿ ಬಿಡಬೇಡ. ಇನ್ನೂ ಏನೇನು ಎತ್ಕೊಂಡವಳೆ? ಇನ್ನೂ ಏನೇನು ಎತ್ಕೊಂಡವಳೆ?
ಚೌಜಿ, ಒಪ್ಕೋ ಚೌಜಿ ನೀನು.
ಲೇ, ನಾನು ಯಾವ್ದು ದುಡ್ಡು ಎತ್ಕೊಂಡಿಲ್ಲ ಆಯ್ತಾ? ಬಾಯಿ ಮುಚ್ಕೊಂಡು ಹೋಗು ನೀನು. ಓ, ಇಲ್ಲಿ ತಲೆ ಹೇಳ್ಬೇಡ, ಎಲ್ರು ಕಣ್ಣವ್ರ ಮಧ್ಯೆ ತಂದಿಕ್ ಬೇಡ ನೀನು.
ಲೇ, ಅವನು ಪ್ರಾಣ ಹೋದ್ರೂ ಒಂದು ಸುಳ್ಳು ಮಾತು ಮಾತಾಡಲ್ಲೇ. ಜ್ಞಾನ ಎಲ್ಲಿ ಕಂಡಿದ್ಯೆ? ಹಾಂ, ಒಂದು ಸುಳ್ಳು ಮಾತು ಮಾತಾಡಲ್ಲ ಆ ಕಂದನು. ನೋಡ್ತಾ ದೊಡಮ್ಮ, ಕಟ್ಕೊಂಡಿರೋ ಗಂಡಿಗೆ ಎಷ್ಟು ಮೋಸ ಮಾಡ್ತಾಳೆ ಇವಳು. ನಮ್ಮ ಅಪ್ಪನ ಅವತ್ತು ಮನೆಯಿಂದ ಆಚೆಗೆ ಹಾಕಿದಾಗ, ಇಲ್ಲ ಮಾವ, ನಾನೇ ಎತ್ಕೊಂಡಿದ್ದು ದುಡ್ಡು ಇಷ್ಟೇ, ನಮ್ಮ ಯಜಮಾನ್ ಎತ್ಕೊಂಡಿರೋದು, ತಿರ್ಸ್ತೀರಿ ಮಾವ ಅನ್ನೋ ಬಾಯಿ ಮಾತಿಲ್ಲಲ್ಲ ದೊಡಮ್ಮ ಇವಳ್ಕ. ಹಾಂ ಲೈ, ಮಾನವಾಗ ಆ ದುಡ್ಡು ಎತ್ಕೊಂಬಂದು ನಿಮ್ಮ ಮಾವನ ಕೈ ಕೊಡು, ಕೊಡು. ರಘು ಕತೆ, ಶಿವನ ಕತೆ, ರುದ್ರನ ಕತೆ ಬಿಟ್ಬಿಡು. ಅದು ಮಾತಾಡ್ಕೊಳ್ಳೋಣ ನಿಧಾನವಾಗಿ ಅವ್ರನ್ನ ಕರೆಸಿ, ಯಾಕ್ರಪ್ಪ ಹಿಂಗೆಲ್ಲ ಮಾಡಿದ್ರಿ ಅಂತ. ಈ ಆರು ಲಕ್ಷ ದುಡ್ಡನ್ನ ಎತ್ಕೊಂಬಂದು ನಿಮ್ಮ ಮಾವನ ಕೈಲಿ ಕೊಡು.
ಅದೇ ನಿಂಗೆ ತಲೆಗೆ ಕೆಟ್ಟದ ಹೆಂಗೆ? ಯಾವ್ದು ಆರು ಲಕ್ಷ? ಯಾವ್ದು ಯಾವಾಗ ಕೊಟ್ಟಿರೋದಂಕ? ನಮ್ಮ ಯಜಮಾನ ಹೇಳ್ತಾವನಲ್ಲ ಹತ್ತು ಲಕ್ಷ ರೂಪಾಯಿ ಜೂಜಾಡಿದ್ನಿ ಅಂತ.
ಚೌಜಿ, ದುಡ್ಡು ಕೊಡು, ಕೊಡು ದುಡ್ಡು.
ಲೇ ಆಯ್ತು ಬಿಡ, ಮೂರು ಲಕ್ಷ ಹೋದ್ರೆ ಹೋಗ್ಕಂಡ್ಲೆ.
ಹ್ಞೂ ಬಲ, ನೀನು ಕೊಟ್ಟು ಬಿಟ್ಟು ಬಿಟ್ಟಿದ್ಯಾ ಮೂರು ಲಕ್ಷ ಹೋದ್ರೆ ಹೋಗ್ಕಂಡ್ಲಿ ಅನ್ನಕ್ಕ. ಹೋ, ಮನೆ ಪೇಪರ್ ಎತ್ಕೊಂಡಾಗೆ ನಿನ್ನ ಗಂಡಕ್ಕಿದ್ದಿದ್ದು. ಈ ನನ್ನ ಮಗನೂ ಒಬ್ಬ ನ್ಯಾಯವಾಗಿದ್ದಿದ್ರೆ ಇವತ್ತು ಯಾಕಮ್ಮ ಎಲ್ಲರಿಗೂ ಇಂಥ ಪರಿಸ್ಥಿತಿ ಬರುತ್ತ? ಏನು ಒಂದು ರೂಪಾಯಿ ಲೆಕ್ಕ ಹಾಕೋಕ್ಕೂ ಬರಲ್ಲ ಇವನ್ಕ. ನಾವೇ ಎಷ್ಟೋ ಮೇಲು.
ಹೋದ್ರಿ ಅಂತ ಕಳ್ಸಿದ್ರೆ ಜಯಮ್ಮನ ಮಗಳನ್ನ ಬಸ್ರಿ ಮಾಡಕ್ ಹೋಗಿದ್ನಂತೆ.
ಏಯ್, ಬೀಳ್ತಾ ನೋಡ್ಕ ಏಟ್ಗಳು ಬ್ಯಾಗ್ ಬಂದಂಗೆ ಮಾತಾಡಿದ್ದೆ ಅಂದ್ರೆ.
ಅಯ್ಯೋ, ನೀನೇ ತಾನೇ ಹೇಳ್ತಾ ಇದ್ದಿದ್ದು ನಾವು ಓದಕ್ಕೇನೋ ಮನ್ಸೇ ಹೇಳ್ತಾ ಇರಲಿಲ್ಲ ಅಂತ. ಹಾ,
ಯಾವಾಗಿನ ಮಾತು ಇವಾಗ ಹೇಳ್ಬೇಡ. ಏನು ಕೇಳ್ತಾ ಇರೋದು ನಮ್ಮ ದೊಡ್ಡಮ್ಮನ? ಕೊಡ್ತೆ ದುಡ್ಡು, ನಮ್ಮ ಅಪ್ಪನ ಕೊಡ್ತೀನಿ, ಕೊಡೆ ದುಡ್ಡು.
ನನ್ನ ಹತ್ರ ಒಂದು ರೂಪಾಯಿ ದುಡ್ಡಿಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.